ಮಾನ್ಯ ಶಾಸಕರಾದ ಡಿ ರವಿಶಂಕರ್ನವರ ತಂದೆ ದೊಡ್ಡಸ್ವಾಮಿಗೌಡರವರ ಅಮೃತಹಸ್ತದಿಂದ ಧ್ವಜಾರೋಹಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ನಂತರ ಸ್ಟೇಜ್ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದರು. ಅವರ ಅಮೃತಹಸ್ತದಲ್ಲಿ ಹಾಗೂ ಕನ್ನಡ ಯುವಕರ ಸಂಘದ ವತಿಯಿಂದ ದೀಪ ಬೆಳಗುವ ಕಾರ್ಯಕ್ರಮ. ಸ್ವಾಮಿಗೌಡರ ಜೊತೆಯಲ್ಲಿ ಭೇರ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ರೇಖಾ ಮಾದೇವನವರು ಹಾಗೂ ಸದಸ್ಯ ಹರ್ಷವರ್ಧಿನಿಯವರು ಇದ್ದರು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯಿತು. ಪ್ರೇಕ್ಷಕರು ಸುಮಾರು 1000 1500ರವರೆಗೆ ಜನಸಂಖ್ಯೆ ಸೇರಿತ್ತು. ಭೇರ್ಯ ಗ್ರಾಮದ ರಾಜ್ಯ ಬೀದಿಗಳಲ್ಲಿ ಸ್ಕೂಲ್ ಮಕ್ಕಳಿಂದ ಶಬ್ದ ಚಿತ್ರ ಮೆರವಣಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯಿತು. ಜನ ಸಾಗರವೇ ಹರಿ.
ಶಾಂತಿಯ ಸಾರುವ ಬಾನನು ಕಂಡೆ, ಉಸಿರನು ಕಾಯುವ ಗಾಳಿಯ ಕಂಡೆ, ಬಾಳನು ಬೆಳಗುವ ಜ್ಯೋತಿಯ ಕಂಡೆ, ಕಾರುಣ್ಯ ತುಂಬ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ.
ಹಾಂ, ಮಾಡಿಸ್ತೀನಿ ಮಾಡಿಸ್ತೀನಿ.
ಫುಲ್ ರೌಂಡ್ ರೌಂಡ್ ಸುತ್ತಕ್ಕೆ.
ಸುತ್ತ.